kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಈಗ ಕೇಳುವ ಮಳೆಗಾಲದಲ್ಲಿ ಕರಿಮೆಣಸು ಬೆಳೆ ನಿರ್ವಹಣೆ ಈ ಕುರಿತು ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದ ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಮಾಡಿದ ಭಾಷಣದ ಆಯ್ದ ಭಾಗಗಳು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಕ್ಷಿತಾ ಅಂತ ಹೇಳಿ I C R ಭಾರತೀಯ ಸಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರ ಅಪ್ಪಂಗಳ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸೀನಿಯರ್ ಸೈಂಟಿಸ್ಟ್ ಆಗಿ. ಸೊ ಮೊದಲನೇದಾಗಿ ನಮ್ಮ ಕೊಡಗಲ್ಲಿ ಮೇನ್ ಕ್ರಾಪ್ ಅಂತಂದ್ರೆ ಕಾಫಿ, ಜೊತೆಗೆ ಇನ್ನೊಂದು ಬೆಳೆ ಅಂತಂದ್ರೆ ಮೆಣಸು.
ಮೊದಲನೇದಾಗಿ ನಮ್ಗೆ ಈ ಸರಿ ಮಳೆ ಏನಾಗಿದೆ, ತುಂಬಾನೇ ಬೇಗ ಸ್ಟಾರ್ಟ್ ಆಗಿದೆ. ಸೊ ಅದೆಲ್ಲ ಕೆಲಸ ಮಾಡ್ಲಿಕ್ಕೆ ಈ ಸರಿ ಮಳೆ ಟೈಮ್ ಕೊಟ್ಟಿಲ್ಲ ನಿಮ್ಗೆ. ಸೊ ಆದ್ರೂ ನಾವು ಆ ಕೆಲಸಗಳನ್ನ ಮಾಡ್ಲೇಬೇಕು, ಯಾಕಂದ್ರೆ ಮುಂದಿನ ವರ್ಷ ನಮಗೆ ಬಳ್ಳಿ ಉಳಿಬೇಕು ಅಂತಂದ್ರೆ ನಾವು ಒಂದಷ್ಟು ಕೆಲಸಗಳನ್ನ ಮಾಡ್ಲೇಬೇಕಾಗುತ್ತೆ. ಸೊ ಮೊದಲನೇದಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಹೊಸ ತೋಟಗಳು ಮಾಡುವಾಗ ಗಿಡ ನೆಡ್ಲಿಕ್ಕೆ ರೆಡಿ ಆಗಿರ್ತೀರ. ಸೊ ಹಾಗಾಗಿ ಗಿಡ ನೆಡಕ್ಕೆ ಬೇಕಾದಂತವ್ರು ನೀವು ಸರಿಯಾದ ತಳಿಯನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ, ಸೂಕ್ತವಾದ ತಳಿ. ನೀವೆಲ್ಲ ಕಳಿ ಕೇಳಿರುವಂತ ತಳಿ ಅಂತಂದ್ರೆ ಪಣಿಯೂರ್ ಅಂತ ಹೇಳ್ತೀರಾ. ನಿಮ್ ತೋಟಗಳಿಗೆ ಬಂದು ನಾವು ಕೇಳಿದ್ರೆ ಪಣಿಯೂರ್ ಅಂತ ಹೇಳ್ತೀರಾ. ಆದ್ರೆ ಪಣಿಯೂರಲ್ಲಿ ತುಂಬಾ ವೆರೈಟಿಗಳಿದೆ. ಪಣಿಯೂರ್ ಒಂದರಿಂದ ಪಣಿಯೂರ್ ಹತ್ತರವರೆಗೂ ವೆರೈಟಿಗಳಿದೆ. ಸೊ ಮೋಸ್ಟ್ಲಿ ನಿಮ್ ತೋಟಗಳಲ್ಲಿ ಇರೋದೆಲ್ಲ ಪಣಿಯೂರ್ ಒನ್ ಅಂತ ಹೇಳಿ. ಬಟ್ ಅದ್ರಲ್ಲಿ ಏನಾಗ್ತಿದೆ ಅಂದ್ರೆ, ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಷ್ಟು ಮಳೆ ಜಾಸ್ತಿ ಆಗಿ ಎಲ್ಲೋ ಅದಾದ ನಂತರ ನಮ್ಮಲ್ಲಿ ರೋಗ ಜಾಸ್ತಿ ಕಂಡು ಬರ್ತಿದೆ. ಸೊ ಹಂಗಾಗಿ ಪಣಿಯೂರ್ ಒಂದ್ ತಳಿಯಲ್ಲಿ ನಮಗೆ ರೋಗ ಜಾಸ್ತಿ ಬಂದು ನಮಗೆ ಆಲ್ಟರ್ನೇಟ್ ಆಗಿ ಬೇರೆ ಒಂದ್ ತಳಿ ಬೇಕು ಅಂತ ಅನ್ಸಿದೆ. ನಮ್ಮಲ್ಲಿ ಆಲ್ರೆಡಿ ಕರಿಮುಂಡ ಅನ್ನೋದೊಂದಿದೆ, ಅದು ಒಡಕನಾಗ್ಲಿ ಲೋಕಲ್ ತಳಿಗಳಿದೆ. ಅದು ಬಿಟ್ಟು ನಮ್ಮಲ್ಲೇ ಒಂದು I S R Thevam ಅಂತ ಇದೆ. I S R Thevam ಅನ್ನೋದು ರೋಗಕ್ಕೆ ಸಹಿಷ್ಣುತೆ ಹೊಂದಿರುವಂತ ಒಂದು ತಳಿಯಾಗಿದೆ. ರೆಸಿಸ್ಟೆಂಟ್ ಅಂದ್ರೆ ಫೀಲ್ಡ್ ಟಾಲರೆಂಟ್ ಆಗಿದೆ. ಇದರಲ್ಲಿ ರೋಗ ಬರದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ರೋಗ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಅಂದ್ರೆ ನೀವೇನು ಬೇರೆ ಏನು ಕ್ರಮಗಳು ಸಿ ಒ ಸಿ ಆಗ್ಲಿ ಬೋರ್ಡ್ ಆಗ್ಲಿ ಏನ್ ಸ್ಪ್ರೇ ಮಾಡ್ಬೇಕು ಅದೆಲ್ಲ ಮಾಡ್ಲೇಬೇಕು, ಮಾಡ್ದಲೇ ಇರ್ಲಿಕ್ಕಾಗಲ್ಲ. ಸೊ ಎಲ್ಲಾ ವೆರೈಟಿಗಳಿಗಿಂತ ಇದರಲ್ಲಿ ರೋಗ ಕಡಿಮೆ ಬರುತ್ತೆ. ಅದು ಬಿಟ್ರೆ ಅರ್ಕಾಕೂರ್ಗ್ ಎಕ್ಸೆಲ್ ಅಂತ ಒಂದು ತಳಿ ಇದೆ. ಸೊ ಈ ತಳಿಯನ್ನು ನಮ್ಮ ಸಂಶೋಧನಾ ಸಂಸ್ಥೆ ಮತ್ತೆ I H R ಅದ್ರದ್ದು ಚೆಸ್ ಚಟ್ಟಳ್ಳಿಯಲ್ಲಿ ಇದೆಯಲ್ಲ, ಎರಡು ಸಂಸ್ಥೆಗಳು ಸೇರಿ ಬಿಡುಗಡೆ ಮಾಡಿರುವಂತ ಒಂದು ತಳಿಯಾಗಿದೆ ಅರ್ಕಾಕೂರ್ಗ್ ಎಕ್ಸೆಲ್ ಅಂತ ಹೇಳಿ. ಇದರಲ್ಲಿ ಉದ್ದನೆಯ ಕೊತ್ತು ಬರುತ್ತೆ. ಸೊ ಅದಲ್ದಲ್ಲೇ ತುಂಬಾ ವೆರೈಟಿಗಳಿದೆ, ಲೈಕ್ ಕರಿಮುಂಡದ ಸೆಲೆಕ್ಷನ್ ಇದೆ, ಶುಭಕರ, ಶ್ರೀಕರ, ಪಂಚಮಿ, ಪೌರ್ಣಮಿ, ಹೀಗೆ ಹಲವಾರು ತಳಿಗಳಿದೆ. ಸೊ ನಿಮ್ಮಲ್ಲಿ ಈಗ ಪಣಿಯೂರ್ ಒನ್ ಇದ್ರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ I S R Thevam ಮತ್ತೆ ಅರ್ಕಾಕೂರ್ಗ್ ಎಕ್ಸೆಲ್ ಈ ತಳಿಗಳನ್ನ ಬೆಳಿಬೋದು. ಅದ್ರ ಜೊತೆಗೆ ಒಂದೇ ವೆರೈಟಿ ಬೆಳೆದು ಅದರಲ್ಲಿ ರೋಗ ಬಂತು ಹೋಯ್ತು ಅನ್ನೋದಕ್ಕಿಂತ ಇನ್ನೊಂದೆರಡು ಆಲ್ಟರ್ನೇಟ್ ಆಗಿ ಬೇರೆ ತಳಿಗಳನ್ನ ಮಾಡ್ಕೋಬಹುದು. ಈ ತಳಿಗಳು ನಮ್ಮಲ್ಲಿ ಸಿಗುತ್ತೆ. ಬಟ್ ನಿಮ್ಮ ತೋಟಗಳಿಗೆ ಎರಡ್ ಸಾವಿರ ಮೂರ್ ಸಾವಿರ ಗಿಡಗಳು ಒಂದೇ ಸರಿ ಬೇಕಂದ್ರೆ ಅಷ್ಟು ಗಿಡ ಸಿಗಲ್ಲ ನಮ್ಮಲ್ಲಿ. ಯಾಕಂದ್ರೆ ನಾವು ನ್ಯೂಕ್ಲಿಯಸ್ ಪ್ಲಾಂಟಿಂಗ್ ಮೆಟೀರಿಯಲ್ನ ಪ್ರೊಡಕ್ಷನ್ ಮಾಡ್ತೀವಿ. ನಿಮಗೊಂದು ಇಪ್ಪತ್ತೈದರಿಂದ ಮೂವತ್ತು ಗಿಡ ಐವತ್ತು ಗಿಡ ಹಾಕೊಡ್ತೀವಿ. ನೀವು ನಿಮ್ಮಲ್ಲೇ ಮಲ್ಟಿಪ್ಲಿಕೇಶನ್ ಮಾಡಿ ಆ ಗಿಡಗಳನ್ನ ನೀವು ಬೆಳ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಒಂದ್ ನೂರು ಗಿಡ ಕೊಟ್ಟರೆ ಅದನ್ನ ಬೆಳೆದು ನೆಕ್ಸ್ಟ್ ನೆಕ್ಸ್ಟ್ ಟೂ ಇಯರ್ಸ್ ಅಲ್ಲಿ ರನ್ನರ್ಸ್ ಬಂದಿದ್ದನ್ನ ಕಟ್ ಮಾಡಿ ಅದರಿಂದ ಗಿಡ ಮಾಡ್ಕೋಬೇಕಾಗುತ್ತೆ. ಸೊ ಇದಿಷ್ಟು ತಳಿಗಳ ಆಯ್ಕೆ ಎಲ್ಲ ಆಯ್ತು. ಸೊ ಅದಾದ ನಂತರ ಯಾವುದೇ ಗಿಡನ ನೀವು ಎಲ್ಲೇ ಇಂದನೇ ಯಾವುದೇ ನರ್ಸರಿಯಿಂದ ತಗೊಂಡೋದ್ರು ಇಮಿಡಿಯೇಟ್ ಆಗಿ ಅದನ್ನ ಪ್ಲಾಂಟಿಂಗ್ ಮಾಡಕ್ ಹೋಗ್ಬೇಡಿ. ಒಂದಷ್ಟು ದಿನ ಇಡಿ, ಒಂದ್ ವಾರ ಅಥವಾ ಹದಿನೈದು ದಿನ. ಯಾಕೆಂದ್ರೆ ಟ್ರಾನ್ಸ್ಪೋರ್ಟೇಷನ್ ಶಾಕ್ ಇರುತ್ತೆ. ನೀವು ಎಲ್ಲಿಂದನೇ ಗಿಡ ತಂದ್ರು ನಿಮ್ಮ ಜಾಗದಲ್ಲಿ ನಿಮ್ಮ ಮನೆ ಹತ್ರ ಇಟ್ಕೊಳ್ಳಿ. ಯಾವಾಗಲೂ ನೀವು ಬುಟ್ಟಿ ಗಿಡಗಳನ್ನ ಇಡುವಾಗ ಮೆಣಸಾಗ್ಲಿ ಯಾವುದೇ ಗಿಡ ಆಗ್ಲಿ ಮಳೆ ನೀರು ಡೈರೆಕ್ಟ್ ಆಗಿ ಅದರಲ್ಲಿ ಬೀಳ್ಬಾರ್ದು. ಬುಟ್ಟಿಯಲ್ಲಿರುವಾಗ ಗಿಡ ನೆಟ್ಟಾಗ ನಡೆಯುತ್ತೆ, ನೆಡೋವರೆಗೂ ಮಳೆ ನೀರು ಬೀಳ್ದಲ್ಲೇ ಇರೋ ತರ ನೋಡ್ಕೋಬೇಕಾಗುತ್ತೆ, ಯಾಕೆಂದ್ರೆ ಕೊಳೆ ಬರುತ್ತೆ. ಸೊ ಅದಷ್ಟಾಗಿ ಮತ್ತೆ ನಾವು ಪ್ಲಾಂಟಿಂಗ್ ಮೆಟೀರಿಯಲ್ನ ಯೂಸ್ ಮಾಡಿ ಪ್ಲಾಂಟಿಂಗ್ ಮಾಡ್ತೀವಿ. ಅದಾದ ನಂತರ ಈಗ ಆಲ್ರೆಡಿ ನಿಮ್ಮಲ್ಲಿ ಗಿಡಗಳಿದೆ, ಏನೇನು ಕೆಲಸ ಮಾಡಬೇಕು ಅಂತ ಅಂದ್ರೆ ಈಗ ಆಲ್ರೆಡಿ ಮಳೆ ಜಾಸ್ತಿ ಸ್ಟಾರ್ಟ್ ಆಗಿದೆ. ಮೊದಲನೇದಾಗಿ ನಾವು ಡ್ರೈನೇಜ್ ಕ್ಲೀನ್ ಮಾಡಬೇಕಾಗುತ್ತೆ, ಚರಂಡಿಯನ್ನ ಕ್ಲೀನ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಬುಡದಲ್ಲಿ ನೀರು ನಿಲ್ಬಾರ್ದು. ಯಾವುದೇ ಬೆಳೆ ಆದ್ರೂ ಅಷ್ಟೇ, ಈಗ ಒಂದು ಕಾಫಿ ಆದ್ರೂ ಆಯ್ತು, ಏಲಕ್ಕಿ ಆದ್ರೂ, ಮೆಣಸಾದ್ರೂ, ಯಾವುದೇ ಬೆಳೆ ಆದ್ರೂ ಬುಡದಲ್ಲಿ ನೀರು ನಿಲ್ಬಾರ್ದು. ಈ ಬೆಳೆಗಳಿಗೆ ನಮಗೆ ನೀರು ಜಾಸ್ತಿ ಬೇಕಾಗುತ್ತೆ, ಬಟ್ ಬುಡದಲ್ಲಿ ನೀರು ನಿಲ್ಬಾರ್ದು. ನೀರು ನಿಂತ್ರೆ ಕೊಳೆ ಬರುತ್ತೆ.
ಅದಾದ ನಂತರ ನೀವು ಒಂದು ಕಾಪರ್ ಆಕ್ಸಿಕ್ಲೋರೈಡ್ ಕೇಳಿದ್ದೀರಾ? ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಹೇಳಿ. ಸೊ ಅದನ್ನ ನಾವು ಬುಡಕ್ಕೆ ಹುಯ್ಬೇಕಾಗುತ್ತೆ. ಅರ್ಧ ಕೆ ಜಿಯಷ್ಟು ಕಾಪರ್ ಆಕ್ಸಿಕ್ಲೋರೈಡ್ನ ನೀವು ಒಂದು ಬ್ಯಾರಲ್ ಇನ್ನೂರು ಲೀಟರ್ ನೀರಿನಲ್ಲಿ ಕರಗಿಸಿ ಅದನ್ನ ಮೆಣಸಿನ ಬಳ್ಳಿಗೆ ಹುಯ್ಬೇಕಾಗುತ್ತೆ. ನಾಲ್ಕು ಲೀಟ್ರು, ಐದು ಲೀಟ್ರು, ಆರು ಲೀಟ್ರು ಆ ಥರ ಬುಡಕ್ಕೆ ಹುಯ್ಬೇಕಾಗುತ್ತೆ. ಚಿಕ್ಕ ಗಿಡ ಆದರೆ ಒಂದು ಅಥವಾ ಎರಡು ಲೀಟ್ರು ಸಾಕಾಗುತ್ತೆ ಅದು. ಅದಾದಮೇಲೆ ಮಳೆ ಸ್ಟಾರ್ಟ್ ಆಗೋಕ್ಕೂ ಈಗ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ. ಬಿಡುವು ಕೊಟ್ಟಾಗ ನೀವು ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡಬೇಕಾಗುತ್ತೆ. ಶೇಕಡ ಒಂದು ಪರ್ಸೆಂಟ್ ಅಷ್ಟು ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡಬೇಕಾಗುತ್ತೆ. ಇದಾಗಲೂ ನಿಮ್ಮಲ್ಲಿ ಎಲ್ಲಾದರೂ ಎಲ್ಲೋಯಿಂಗ್ ಕಾಣಿಸ್ತಿದೆ, ಒಂದೊಂದು ಗಿಡ ಅರಿಶಿನ ಬಣ್ಣಕ್ಕೆ ತಿರುಗಿದೆ ಅಂತ ಅಂದರೆ ಅಲ್ಲಿಗೆ ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಅಂತ ಬರುತ್ತೆ. ಸೊ ಅದು ಬೇರೆ ಬೇರೆ ಟ್ರೇಡ್ ನೇಮ್ಸ್ ಇರುತ್ತೆ ಅದಕ್ಕೆ. ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಅನ್ನೋದು ಅದ್ರದ್ದು ಕೆಮಿಕಲ್ ನೇಮ್. ಸೊ ಅದನ್ನ ನೀವು ಇನ್ನೂರೈವತ್ತು ಗ್ರಾಮ್, ಕಾಲು ಕೆ ಜಿಯಷ್ಟು ಒಂದು ಬ್ಯಾರಲ್ ನೀರಿನಲ್ಲಿ, ಇನ್ನೂರು ಲೀಟರ್ ನೀರಿನಲ್ಲಿ ಕರಗಿಸಿ ಅದನ್ನ ನೀವು ಸ್ಪ್ರೇನೂ ಮಾಡ್ಬೋದು, ಬುಡಕ್ಕೂ ಸಹ ಹುಯ್ಬೋದು ಅದನ್ನ. ಇದು ಆ ಗಿಡ ಎಲ್ಲಿ ನಿಮಗೆ ಎಲ್ಲೋಯಿಂಗ್ ಕಾಣಿಸ್ತಿರುತ್ತೋ, ಎಲ್ಲ ಅರಿಶಿನ ಬಣ್ಣ ತಿರುಗಿರುತ್ತಲ್ಲ ಬಳ್ಳಿ, ಅದಕ್ಕೆ ಮತ್ತೆ ಅದ್ರ ಸುತ್ತ ಇರುವಂತಹ ಬಳ್ಳಿಗಳಿಗೆ ಅದನ್ನ ಕೊಡಬೇಕಾಗುತ್ತೆ. ಇಡೀ ತೋಟಕ್ಕೆ ಮಾಡೋದೇನು ಬೇಡ, ಬೋರ್ಡೋ ಮಾಡಿದ್ರೆ ಸಾಕು. ಪ್ರೊಫಿಲೆಕ್ಟಿಕ್ ಆಗಿ ನಾವು ಬೋರ್ಡೋ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ನಾವು ಮಳೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಮಾಡಬೇಕಾಗಿರೋದು. ಅದ್ರ ಜೊತೆಗೆ ಒಂದು ಫರ್ಟಿಲೈಸರ್ ಅಪ್ಲಿಕೇಶನ್, ಗೊಬ್ಬರ ಹಾಕಬೇಕು ಅಂತಂದ್ರೆ ಒಂದು ಬ್ಯಾಗ್ ಯೂರಿಯಾ, ಒಂದು ಬ್ಯಾಗ್ ರಾಕ್ ಫಾಸ್ಫೇಟ್ ಮತ್ತೆ ಎರಡು ಬ್ಯಾಗ್ ಅಷ್ಟು ಎಮ್ ಒ ಪಿ, ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಬಳ್ಳಿಯ ವಯಸ್ಸಿನ ಮೇಲೆ ಹೋಗುತ್ತೆ. ತುಂಬ ಚಿಕ್ಕ ಬಳ್ಳಿ ಆದರೆ ಇದರಲ್ಲಿ ಅರ್ಧದಷ್ಟು ಹಾಕಿದ್ರೆ ಆಯಿತು. ಇಡಿಯಷ್ಟು ನಾವು ತಗೊಂಡು ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಡಬೇಕಾಗುತ್ತೆ. ಇಲ್ಲಾಂದ್ರೆ ನೂರರಿಂದ ನೂರೈವತ್ತು ಗ್ರಾಮ್ ಅಷ್ಟು ಗೊಬ್ಬರ ತಗೊಂಡು ದೊಡ್ಡ ಬಳ್ಳಿಗಳಾದರೆ ಬುಡ ಸುತ್ತ ಹಾಕಬೇಕು. ಅದ್ರ ಜೊತೆಗೆ ಪೆಪ್ಪರಲ್ಲಿ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಇದೆ, ಕೇಳಿದ್ದೀರಾ? ನಾವೀಗ ಬರೀ ಮೇಜರ್ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಮಾತಾಡಿದ್ವಿ, ಎನ್ ಪಿ ಕೆ ಬಗ್ಗೆ. ಅದ್ರ ಜೊತೆಗೆ ಅದಕ್ಕೆ ಲಘು ಪೋಷಕಾಂಶಗಳು ಸಹ ಅವಶ್ಯಕತೆ ಇರುತ್ತೆ. ಸೊ ನಮ್ಮಲ್ಲಿಯೇ ಒಂದು I A S R pepper special ಅಂತ ಮಾಡಿದ್ದೀವಿ, ಒಂದು ಬ್ಲ್ಯಾಕ್ ಪೆಪ್ಪರ್ ಸ್ಪೆಷಲ್ ಅಂತ ಕೇಳಿರ್ಬೋದು ನೀವು. ಸೊ ಅದನ್ನ ನೀವು ಸ್ಪ್ರೇ ಮಾಡ್ಬೋದು. ಒಂದು K G black pepper special ಮತ್ತೆ ಒಂದು ಕೆ ಜಿ ನೈಂಟೀನ್ ಆರ್, ನೀರಲ್ಲಿ ಕರ್ಗುತ್ತಲ್ವಾ ನೈಂಟೀನ್ ಆರ್. ಸೊ ಅದೆರಡನ್ನೂ ಇನ್ನೂರು ಲೀಟರ್ ನೀರಿನಲ್ಲಿ ಹಾಕಿ ಅದನ್ನ ಸ್ಪ್ರೇ ಮಾಡಬೇಕಾಗುತ್ತೆ. ಇದನ್ನ ಬುಡಕ್ಕೆ ಉಯ್ಯಕ್ಕಾಗಲ್ಲ, ಇದನ್ನ ಎಲೆಗೆ ಸಿಂಪಡಿಸ್ಬೇಕಾಗುತ್ತೆ. ಇದನ್ನ ಇದನ್ನ ಈ ಟೈಮಲ್ಲಿ ಒಂದ್ಸರಿ ಸ್ಪ್ರೇ ಮಾಡಬೇಕಾಗುತ್ತೆ. ಅದಾದ ನಂತರ ಮಳೆ ಸ್ವಲ್ಪ ಕಡಿಮೆ ಆಗುತ್ತಲ್ವಾ ಸೆಪ್ಟೆಂಬರ್ ಟೈಮಲ್ಲಿ, ಆಗಸ್ಟ್ ಒಂದು ಸ್ಪ್ರೇ ಕೊಡ್ಬೋದು. ನಾನು ಮೊದಲೇ ಹೇಳ್ದಂಗೆ ಆ ಸಿ ಒ ಸಿ ಮತ್ತೆ ಬೋರ್ಡೋ ಏನು ಹೇಳಿದೆ ಅದನ್ನು ಸಹ ನೀವು ಮಳೆ ನಿಲ್ಲುವಾಗ ಇನ್ನೊಂದ್ಸರಿ ಡ್ರೆಂಚಿಂಗ್ ಮತ್ತೆ ಸ್ಪ್ರೇ ಕೊಡಬೇಕಾಗುತ್ತೆ. ಮತ್ತೆ ಅದ್ರ ಜೊತೆಗೆ ನಮ್ಮಲ್ಲಿ ಟ್ರೈಕೋಡರ್ಮಾ ಮತ್ತೆ P G P R, plant promoting rhizobacteria ಅಂತ ಬರುತ್ತೆ. ಇವನ್ ಟ್ರೈಕೋಡರ್ಮಾನು ಸಿಗುತ್ತೆ ನಮ್ಮಲ್ಲಿ, ಅದ್ರ ಜೊತೆಗೆ ಕ್ಯಾಪ್ಸೂಲ್ಸು ಬರುತ್ತೆ. ನಾವು ಮಾತ್ರೆ ತಿಂತೀವಲ್ವಾ, ಅದೇ ತರಹ ಮಾತ್ರೆಗಳು ಸಿಗುತ್ತೆ ಅದು ಟ್ರೈಕೋಡರ್ಮಾ ಕ್ಯಾಪ್ಸೂಲ್ಸ್. ಈವನ್ ಕಾಫಿ ಹಸ್ಕಲೆಲ್ಲ ಮಾಡಿರ್ತೀವಿ, ಅದಾದ್ರೆ ಒಂದು ಕೆ ಜಿ ತಗೊಂಡೋಗಿ ನೀವು ನೂರು ಕೆ ಜಿ ಜೊತೆ ಮಿಕ್ಸ್ ಮಾಡಿ ಗೊಬ್ಬರದ ಜೊತೆ ಹಾಕ್ತೀರಾ. ಇದೇನಂದ್ರೆ ಒಂದು ಕ್ಯಾಪ್ಸೂಲ್ ತಗೊಂಡೋದ್ರೆ ನೀವು ನೂರು ಲೀಟರ್ ನೀರಲ್ಲಿ ಅಥವಾ ಇನ್ನೂರು ಲೀಟರ್ ನೀರಲ್ಲಿ ಆ ಕ್ಯಾಪ್ಸೂಲ್ನ ಕರಗಿಸ್ಬಿಟ್ಟು, ಮಾತ್ರೆ ಇರುತ್ತೆ, ಮಾತ್ರೆ ಥರ ಕರಗಿಸ್ಬಿಟ್ಟು ಬುಡಕ್ಕೆ ಹುಯ್ಯೋದು. ಇದು ಸೇಮ್ ನಿಮ್ಗೆ ಏನು ಟ್ರೈಕೋಡರ್ಮಾ ಇರುತ್ತಲ್ಲ ಅದೇ ಥರ ಇರುತ್ತೆ ಇದು. ಸೊ ಇದಿಷ್ಟು ನೀವು ಮೆಣಸಲ್ಲಿ ಈಗ ಸದ್ಯದಲ್ಲಿ ಮಾಡಬೇಕಾದಂಥ ಕೆಲಸಗಳು. ಒಂದು ಬೋರ್ಡೋ ಸ್ಪ್ರೇ, ಮತ್ತೆ ಸಿ ಒ ಸಿ ಡ್ರೆಂಚಿಂಗು, ಗೊಬ್ಬರ ಹಾಕೋದು, ಮತ್ತೆ ಎಲ್ಲೂ ನೀರು ನಿಲ್ದಲ್ಲೇ ಇರೋ ಥರ ನೋಡ್ಕೋಬೇಕಾಗುತ್ತೆ. ಮತ್ತೆ ಯಾವ್ದಾದ್ರು ಬಳ್ಳಿಯಲ್ಲಿ ರೋಗ ಬಂದಿತ್ತು ಅಂತಂದ್ರೆ ಆ ಬಳ್ಳಿ ಆಲ್ಮೋಸ್ಟ್ ಇನ್ನೇನು ಬದುಕದೇ ಇಲ್ಲ ಅಂತಿದ್ರೆ ಆ ಬಳ್ಳಿಯನ್ನ ತೋಟದಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಆ ಬಳ್ಳಿಯನ್ನ ಬುಡ ಸಮೇತ ಕಿತ್ಬಿಟ್ಟು ಹೊರಗಡೆ ಹಾಕಿ ಅಲ್ಲಿಗೆ ಸ್ವಲ್ಪ ಸುಣ್ಣ ಹಾಕ್ಬಿಡಿ. ಅದಷ್ಟು ನೀವು ಮೆಣಸಲ್ಲಿ ಮಾಡ್ಬೇಕಾಗಿರುವಂಥ ಕೆಲಸಗಳು.
ಇದುವರೆಗೆ ಕರಿಮೆಣಸು ಬೆಳೆ ನಿರ್ವಹಣೆ ಈ ಕುರಿತು ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಅಪ್ಪಂಗಳದ ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ವಿಜ್ಞಾನಿಗಳಾದ ಡಾಕ್ಟರ್ ಎಚ್ ಜೆ ಅಕ್ಷಿತಾ ಅವರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಮಾಡಿದ ಭಾಷಣದ ಆಯ್ದ ಭಾಗಗಳನ್ನು ಕೇಳಿದಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.